ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome or welcome back to my YouTube channel. ಇವತ್ತಿನ ಈ ವ್ಲಾಗ್ ಬಂದು ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬನ ಯಾವ ರೀತಿ ಆಚರಿಸ್ತೀವಿ ಅನ್ನೋದು. ಸೊ ಬೆಳಿಗ್ಗೆನೇ ಎದ್ದು ಎಳ್ಳು ಬೆಲ್ಲಕ್ಕೆ ತಯಾರಿ ಮಾಡೋದಕ್ಕೆ ಶುರು ಮಾಡಿದ್ವಿ. ಕಡಲೆ ಬೀಜ ಎಳ್ಳೆಲ್ಲ ಹುರ್ಕೊಂಡು ಅದಕ್ಕೆ ಹುರ್ಗಡ್ಲೆ, ಜೀರಿಗೆ, ಪೆಪ್ಪರ್ಮೆಂಟು ಮತ್ತು ಕೊಬ್ಬರಿ ಬೆಲ್ಲನೆಲ್ಲ ಮೂರು ದಿನದಿಂದನೇ ಕಟ್ ಮಾಡಿ ಒಣಗಿಸಿ ಇಟ್ಟಿದ್ವಿ. ಸೊ ಅದನ್ನೆಲ್ಲ ಮಿಕ್ಸ್ ಮಾಡಿ ದೇವ್ರ ನೈವೇದ್ಯಕ್ಕೆ ಅಂತ ಸ್ವಲ್ಪ ಎತ್ತಿಟ್ವಿ. ಅದಾದ ನಂತರ ಪೊಂಗಲ್ ರೆಡಿ ಮಾಡೋದಕ್ಕೆ ಶುರು ಮಾಡಿದ್ರು ಅಮ್ಮ. ಪೂಜೆ ಎಲ್ಲ ಮಾಡಿ ಪೊಂಗಲ್ನ ನಾವು ಮಧ್ಯಾಹ್ನದ ಮೇಲೆ ಶುರು ಮಾಡಿದ್ವಿ. ಯಾಕೆಂದರೆ ಊಟಕ್ಕೂ ಆಗುತ್ತೆ. ಆ್ಯಂಡ್ ಸಾಯಂಕಾಲ ಟೈಮು ನಮ್ಮ ಊರ ಸೈಡ್ ಹೆಂಗೆ ಅಂದರೆ ಸಾಯಂಕಾಲ ದನ ಕಿಚ್ಚಾಯಿಸ್ಕೊಂಡು ಬಂದು ಆ ಹಸುಗಳನ್ನೆಲ್ಲ ನಮ್ಮನೆ ಹತ್ರ ಕರ್ಕೊಂಡು ಬರ್ತಾರೆ. ಅದಕ್ಕೆ ನಾವು ಪೂಜೆ ಮಾಡಿ ಪೊಂಗಲ್ನೆಲ್ಲ ಅದಕ್ಕೆ ಪ್ರಸಾದದ ರೀತಿ ಕೊಡ್ತೀವಿ. ಅದು ತಿಂದರೆ ಏನೋ ಒಂಥರ ಮನಸ್ಸಿಗೆ ಹಬ್ಬ ಮಾಡಿದ ಖುಷಿನೂ, ನಮ್ಮ ಮನೇಲಿ ಏನೋ ಸ್ವಲ್ಪನಾರು ದೇವ್ರ ಪ್ರಸಾದ ತಿನ್ನಲ್ಲ ಅನ್ನೋ ಇನ್ನೊಂದು ತೃಪ್ತಿ ಅಂತ ಆಗುತ್ತೆ. ಸೊ ಇನ್ನೊಂದು ನಮ್ಮನೇಲಿ ಹಬ್ಬದ ವಿಶೇಷ ಬಂದು ತಾಳ್ದ ಅಂತ ಮಾಡ್ತೀವಿ. ಇದು ಒಂದು ಗೊಜ್ಜು ಥರ ಡಿಶ್ ಆಗಿರುತ್ತೆ. ಎಲ್ಲ ರೀತಿಯ ತರಕಾರಿಗಳು ಮತ್ತು ಎಲ್ಲ ಹಸಿ ಕಾಳುಗಳನ್ನು ಸೇರಿಸಿ, ಈ ಸೀಸನ್ನ ವಿಶೇಷ ಅಂದರೆ ಗೆಣಸು, ಮರಗೆಣಸನ್ನು ಕೂಡ ಹಾಕಿ ಮಾಡುವಂಥ ಒಂದು ಕಾಳು ಗೊಜ್ಜಾಗಿರುತ್ತೆ. ಕೆಲವರು ಹುಳಿ ಬಿಟ್ಟು ಮಾಡ್ತಾರೆ, ಇನ್ನು ಕೆಲವರು ಮಸಾಲೆ ಹಾಕಿ ಮಾಡ್ತಾರೆ. ಇದು ಈ ಹಬ್ಬದ ವಿಶೇಷ. ನೆಕ್ಸ್ಟು ಇದಾದಮೇಲೆ ಪೊಂಗಲಿಗೆ ರೆಡಿ ಮಾಡ್ಕೊಂಡ್ವಿ. ಸೊ ಪೊಂಗಲ್ದು ನಾನೇನು ಡೀಟೇಲ್ ರೆಸಿಪಿ ಹಾಕಿಲ್ಲ. ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ಮತ್ತು ತಾಳ್ದ ಇಷ್ಟು ನಮ್ಮನೆಯ ಮಧ್ಯಾಹ್ನದ ಊಟ ಆಗಿತ್ತು. ಸೊ ನಿಮಗೆಲ್ಲ ಡೀಟೇಲ್ ರೆಸಿಪಿ ಏನು ಬೇಕಿಲ್ಲ ಅಂತೇಳಿ ಹಾಗೆ ಅಡುಗೆ ಯಾವ ರೀತಿ ಮಾಡಿದ್ರು ಅನ್ನೋದನ್ನು ಸ್ವಲ್ಪ ತೋರಿಸಿದ್ದೀನಿ, ಅಲ್ಲಲ್ಲಿ ಬೈಟ್ಸ್ ಹಾಕಿದ್ದೀನಿ ಅಷ್ಟೇ. ಎಲ್ಲ ಅಡುಗೆ ಆದಮೇಲೆ ಸಂಜೆ ಮೇಲೆ ನಮ್ಮ ಕಡೆ ಚಿಕ್ಕ ಚಿಕ್ಕ ಹೆಣ್ಮಕ್ಳುಗಳು ತುಂಬ ಚೆನ್ನಾಗಿ ರೆಡಿಯಾಗಿ ಅಕ್ಕಪಕ್ಕದ ಮನೆ ಅಥವಾ ಈ ರೋಡಲ್ಲಿರೋ ಮನೆಗಳಿಗೆಲ್ಲ ಎಳ್ಳು ಬೀರೋದಕ್ಕೆ ಅಂತ ಬರ್ತಾರೆ. ಅದನ್ನು ನೋಡೋದಕ್ಕೆ ಒಂಥರ ಖುಷಿ. ನಾನು ಚಿಕ್ಕ ವಯಸ್ಸಲ್ಲೆಲ್ಲ ಹೋಗ್ತಾಯಿದ್ದೆ. ನಾನು ಈ ರೋಡ್ ಮಾತ್ರ ಅಲ್ಲ, ನಮ್ಮ ಅಜ್ಜಿ ಮನೆಗೆ ಹೋಗ್ತಾಯಿದ್ದೆ, ನಮ್ಮ ಅತ್ತೆದಿರ ಮನೆಗೆಲ್ಲ ಹೋಗಿ, ಅದೆಲ್ಲ ಸ್ವಲ್ಪ ಡಿಸ್ಟೆನ್ಸಲ್ಲಿದೆ, ಅಲ್ಲಿಗೂ ಹೋಗಿ ಅಲ್ಲೆಲ್ಲರೂ ಎಳ್ಳು ಬೀರೋದು ಅಂದರೆ ನಮ್ಮ ಮನೇಲಿ ಮಾಡಿರೋದನ್ನು ಅವ್ರ ಮನೆಗೆ ಕೊಟ್ಬಿಟ್ಟು ಅವ್ರ ಮನೆಯದನ್ನ ನಾನು ತೊಗೊಂಡು ಬರ್ತಾಯಿದ್ದೆ. ಆವಾಗೆಲ್ಲ ತುಂಬ ಕಸಿನ್ಸ್ನೆಲ್ಲ ಮೀಟ್ ಮಾಡೋದಕ್ಕೆಲ್ಲ ಫುಲ್ ಖುಷಿ ಆಗ್ತಾಯಿತ್ತು. ಸೊ ಈ ಸಲನೂ ಅದೇ ರೀತಿ ನೆನಪಾಗಬೇಕು ಅಂತೇಳಿ ನಾನು ನನ್ನ ಕಸಿನ್ ಇಬ್ಬರು ಸೇರಿ ನಮ್ಮ ಅಜ್ಜಿ ಮನೆಗೆ ಹೋದ್ವಿ. ಅದನ್ನು ಲೇಟರ್ ವೀಡಿಯೋದಲ್ಲಿ ನೀವು ನೋಡ್ಬೋದು. ಎಳ್ಳು ಬೆಲ್ಲ ಎಲ್ಲ ಬೆಳಿಗ್ಗೆನೇ ರೆಡಿ ಮಾಡಿದ್ದೆ. ಬಟ್ ಸಾಯಂಕಾಲ ಜ ಎಲ್ಲರೂ ಬರೋದಕ್ಕೆ ಶುರು ಆದಮೇಲೆ ಪ್ಯಾಕೆಟ್ಗೆ ಹಾಕೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೆ. ಆಮೇಲೆ ಎಲ್ಲನೂ ಕವರ್ಗೆ ಹಾಕಿ ಅದನ್ನು ಕೂಡ ರೆಡಿ ಮಾಡ್ತಾಯಿದ್ದೆ. ಅಷ್ಟರಲ್ಲೇ ನನ್ನ ಅಣ್ಣ ಮತ್ತು ನನ್ನ ಕಸಿನ್ ಬಂದಿದ್ದರು. ಅವ್ರುಗಳ ಜೊತೆ ಸ್ವಲ್ಪ ತಲೆ ಹರಟೆ ಹೊಡ್ಕೊಂಡು ಅವ್ರ ಕಾಲೇಜ್ಗಳ ವಿಷಯಗಳನ್ನ ಸ್ವಲ್ಪ ಹೇಳ್ತಾಯಿದ್ರು. ಸೊ ಒಂಥರ ಮಿನಿ ಗಾಸಿಪ್ ಸೆಷನ್ ಥರ ಆಯಿತು. ಅದನ್ನೆಲ್ಲ ರೆಡಿ ಮಾಡಿ ನಾನೂ ರೆಡಿಯಾಗಿ ಒಂದಷ್ಟು ಫೋಟೋಸು ವೀಡಿಯೋಸ್ ಎಲ್ಲ ಮಾಡಿಕೊಂಡು ನಂತರ ಸಾಯಂಕಾಲದ ಪೂಜೆಗೆ ಅಂತ ರೆಡಿ ಆದ್ವಿ. ಈ ಸಲ ದನ ಕಿಚಾಯಿಸೋದು ಲೇಟ್ ಆಗಿದ್ದರಿಂದ ಹಸುಗಳು ನಮ್ಮ ಮನೆಗಳ ಹತ್ರ ಬರೋದು ಕೂಡ ಲೇಟಾಗಿತ್ತು. ನಮ್ಮ ಕಡೆ ದನ ಕಿಚಾಯಿಸೋದೆಲ್ಲ ಮೇನ್ ರೋಡಲ್ಲಿ ಮಾಡ್ತಾರೆ. ಆದರೆ ನಾನು ಚಿಕ್ಕ ವಯಸ್ಸಲ್ಲಿ ಹೋಗ್ತಾಯಿದ್ದೆ, ನೋಡಿರೋ ಕೂಡ ನೆನಪಿದೆ ನನಗೆ. ಅಮ್ಮನ ಕಣ್ಣು ತಪ್ಪಿಸಿ ಎಲ್ಲ ಹೋಗ್ತಾಯಿದ್ದೆ. ಬಟ್ ಇವಾಗೆಲ್ಲ ಅಷ್ಟೆಲ್ಲ ಸೀನಿಲ್ಲ. ಹಸುಗಳು ಬರೋದು ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿ ನಾ ಮಮ್ಮಿ ನನಗೂ ನನ್ನ ಕಸಿನ್ಗೂ ಅಜ್ಜಿ ಮನೆಗೆ ಹೋಗಿದ್ದು ಬೇಗ ಎಳ್ಳು ಬೆಲ್ಲ ಎಲ್ಲ ಕೊಟ್ಬಿಟ್ಟು ಬನ್ನಿ ಅಂತ ಹೇಳಿದರು. ಸೊ ನಾನು ಅವಳು ನಮ್ಮ ಅಣ್ಣನ ಜೊತೆ ಗಾಡೀಲಿ ಹೊರಟ್ವಿ.
ಬಟ್ ಹಸುಗೆ ಪೂಜೆ ಮಾಡೋದಕ್ಕೆ ಆಗಲಿಲ್ವಲ್ಲ ಅಂತ ಬೇಜಾರಂತೂ ಮನಸ್ಸಲ್ಲಿತ್ತು. ದೇವ್ರಿಗೆ ನಮ್ಗೆ ಯಾಕೆ ಬೇಜಾರು ಬೇ ಮಾಡಬೇಕು ಅಂತ ಅನಿಸ್ತೋ ಏನೋ ಗೊತ್ತಿಲ್ಲ, ಆನ್ the way ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದಂಗೆ ದರ್ಶನ ಕೊಡ್ತು ನಮಗೆ, ಅದು ಜೋಡಿ ಹಸುಗಳು. ಇದನ್ನು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಟ್ಲೀಸ್ಟ್ ಹಬ್ಬದ ದಿನ ದೇವ್ರ ಬ್ಲೆಸ್ಸಿಂಗ್ಸ್ ಆದರೂ ಸಿಕ್ತು ಅಂತ ಅಂದ್ಕೊಂಡು ಅಜ್ಜಿ ಮನೆಗೆ ಹೋದ್ವಿ. ಅಲ್ಲಿ ನೋಡಿದ್ರೆ ಇನ್ನೂ ಹಸು ಪೂಜೆ ಆಗಿರಲಿಲ್ಲ ಅವ್ರದ್ದು. ನಾವೆಲ್ಲಿ ದಾರಿಲಿ ನೋಡ್ಕೊಂಡು ಬಂದಿದ್ದ ಹಸುಗಳೇ ಅಲ್ಲಿಗೂ ಬರಬೇಕಿತ್ತು ನಮ್ಮ ಅಜ್ಜಿ ಮನೆಗೂ. ಸೊ ಅಲ್ಲೇ ವೆಯ್ಟ್ ಮಾಡಿ ಪೂಜೆನೂ ಕೂಡ ಮಾಡಿಕೊಂಡು ಬಂದ್ವಿ. ಸೊ ದೇವರು ಕಾಣಿಸ್ಬೇಕು ಅಂತ ಇದ್ದರೆ, ಏನಾರು ಆಶೀರ್ವಾದ ಮಾಡಬೇಕು ಅಂತ ಇದ್ದರೆ, ನಮ್ಮ ಮನೇಲಿ ಮಿಸ್ ಆಗಿದ್ದು ನಮ್ಮ ಅಜ್ಜಿ ಮನೇಲಿ ಹೋಗಿ ಸಂಪೂರ್ಣ ಆಗೋ ಥರ ಆಯಿತು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಇದಾಗಿತ್ತು ನಮ್ಮ ಮನೆಯ ಸಂಕ್ರಾಂತಿ ಸಂಭ್ರಮ. ಸೊ ನಿಮ್ಮ ಮನೆಗಳ ಕಡೆ ಯಾವ ರೀತಿ ಸಂಕ್ರಾಂತಿ ಹಬ್ಬನ ಆಚರಿಸ್ತಾರೆ ಅನ್ನೋದನ್ನು ಕಮೆಂಟ್ ಮಾಡಿ, ಏನೇನೆಲ್ಲ ವಿಶೇಷತೆಗಳಿರುತ್ತೆ ಅನ್ನೋದನ್ನು ಕೂಡ ಹೇಳಿ. And thank you for watching. ಇದೇ ಥರ ವೀಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Hope you guys like the video. Please subscribe ಮಾಡಿ. ಬಾಯ್.